ಹಾಯ್, ಇಲ್ಲೊಂದು ಸಿಂಪಲ್ ಇಂಟ್ರೆಸ್ಟ್ ಮೇಲೆ ಒಂದು ಸಿಂಪಲ್ ಆಗಿ ಒಂದು ಕ್ವಶನ್ಸ್ ಇದೆ ನೋಡ್ರಿ. ಕ್ವಶನ್ಸ್ಗಳನ್ನು ಯಾವ ಥರ ಇದನ್ನು ಬಿಡಿಸ್ಕೋಬೇಕು ಅಂತೇಳಿ ನಾನು ಎರಡು ಥರ ಹೇಳ್ತೀನಿ, ನಿಮ್ಗೆ ಯಾವ್ದು ಲೈಕ್ ಆಗ್ತದೋ ಆ ಥರ ಮಾಡ್ರಿ. ಇಲ್ಲಿ ನೋಡ್ರಿ, ಎಂಟು ಸಾವಿರ ರೂಪಾಯಿ ಅಸಲಿಗೆ ಹನ್ನೆರಡು ಪರ್ಸೆಂಟೇಜ್ ಬಡ್ಡಿ ದರದಂತೆ ಹದಿನೆಂಟು ತಿಂಗಳುಗಳಿಗೆ ಸರಳ ಬಡ್ಡಿ ಎಷ್ಟಾಗುತ್ತದೆ? ನಾವು ವರ್ಷದಿಂದ ವರ್ಷ ಕಂಡಿಯಾಗ P T R divided by hundred ಒಳಗಡೆ ಹಾಕಿ ಇದನ್ನು ನಾವು ಮಾಡ್ತಿದ್ದೀವಿ. ಇಲ್ಲಿ ಒಂದು ವರ್ಷ ಕೇಳಿಲ್ಲ, ಎರಡು ವರ್ಷ ಕೇಳಿಲ್ಲ, ಬದಲಾಗಿ ಹದಿನೆಂಟು ತಿಂಗಳು ಅಂತೇಳಿ ಕ್ವಶನ್ಸ್ನ ಕೇಳಿದಾನೆ. ಹಾಗಾದ್ರೆ ಇದನ್ನು ಸೂತ್ರದ ಒಳಗಡೆ ಯಾವ ಥರ ಮಾಡ್ತೀವಿ? ಸೂತ್ರದ ಒಳಗಡೆ ಕೂಡ ಭಾಳ ಸಿಂಪಲ್ ಆಗಿನೇ ಮಾಡ್ಕೋಬೋದು. ಏನಪ್ಪ ಅಂದ್ರೆ P T R divided by hundred ಒಳಗಡೆ ಹಾಕ್ಬೇಕಾಗ್ತದೆ. ಎಂಟು ಸಾವಿರ ರೂಪಾಯಿ ಆಯ್ತಾ, ಎಂಟು ಸಾವಿರ ರೂಪಾಯಿ ಬರ್ಕೋಬೇಕು. ಹಾಂ, ಪಿ ಹಾಗಾದ್ರೆ ಟಿ ಟಿ ಎಷ್ಟಿದೆ? ಹಾಂ, ಹದಿನೆಂಟು ತಿಂಗಳಿದೆ. ಹದಿನೆಂಟು ತಿಂಗಳಪ್ಪ ಅಂದ್ರೆ ಹದಿನೆಂಟು ಇಂಟು ಟೈಮ್ ಆರ್ ಅಂದರೆ ರೇಟ್ ಅಂದ್ರೆ ಎಷ್ಟೈತೆ, ಎಷ್ಟು ಪರ್ಸೆಂಟೇಜ್ ಇದೆ? ಟ್ವೆಲ್ ಪರ್ಸೆಂಟೇಜ್ ಇದೆ. ಡಿವೈಡೆಡ್ ಬೈ ಕೆಳಗಡೆ ಏನು ಬರ್ಕೋಬೇಕು? ಮೊದಲು ಹಂಡ್ರೆಡ್ ಅಷ್ಟೇ ಬರ್ಕೋತಿದ್ದೀವಿ. ಹಾಂ, ಡಿವೈಡೆಡ್ ಬೈ ಮತ್ತೆ ಇಲ್ಲಿ ಹನ್ನೆರಡು ಬರ್ಕೋತೀನಿ. ಸರ್, ಇದು ಎಲ್ಲಿದೆ ಹನ್ನೆರಡು ಅಂತ ಕ್ವಶನ್ಸ್ನ ಕೇಳ್ಬೋದು. ತಿಂಗಳುಗಳು ಅಂದರೆ ಒಂದು ವರ್ಷ ಅಂದರೆ ಹನ್ನೆರಡು ತಿಂಗಳು ಇರ್ತವೆ. ಹಾಗಾದರೆ ಹದಿನೆಂಟು ತಿಂಗಳನ್ನು ನಾವು ವರ್ಷಕ್ಕೆ ಕನ್ವರ್ಟ್ ಮಾಡಾಕತ್ತೀನಿ ಅನ್ನಂಗದು. ಕೆಳಗಡೆ ಹದಿನೆಂಟು ತಿಂಗಳ ಕೆಳಗಡೆ ಕೆಳಗಡೆ ಹನ್ನೆರಡು ಬರ್ಕೋಬೇಕು. ಇವಾಗ ಇದು ಏನಾಗ್ತದಪ್ಪ ಅಂದ್ರೆ ಮ್ಯಾಚ್ ಆಗ್ತದೆ ಸೂತ್ರದ ಒಳಗಡೆ. ಇವಾಗ ಕ್ಯಾಲ್ಕುಲೇಷನ್ಸ್ನ ಮಾಡ್ರಿ. ಈಗ ಇವ್ಯಾರು ಜೀರೋ ಇವ್ಯಾರು ಜೀರೋ ತೆಗಿತೀನಿ. ಈಗ ಈ ಹನ್ನೆರಡು ಈ ಹನ್ನೆರಡು ಗೆಟ್ ಕ್ಯಾನ್ಸಲ್ ಆಗ್ತದೆ. ಇನ್ನು ಉಳಿದಿದ್ದು ಎಂಬತ್ತು ಇಂಟು ಹದಿನೆಂಟು. ಎಂಬತ್ತು ಇಂಟು ಹದಿನೆಂಟನ್ನು ಮಲ್ಟಿಪ್ಲಿಕೇಶನ್ಸ್ನ ಮಾಡಿದಾಗ ಹದಿನೆಂಟರ ಮಗ್ಗಿ ಬರ್ಬೇಕು. ಹದಿನೆಂಟು ಎಂಟ್ಲೆ ಎಷ್ಟಪ್ಪ ಅಂದ್ರೆ ಒಂದುನೂರ ನಲವತ್ನಾಲ್ಕು, ಇದೊಂದು ಜೀರೋ ಇದೆ ಜೀರೋ. ಹಾಗಾದರೆ ಹದಿನಾಲ್ಕು ನೂರ ನಲ್ವತ್ತು ರೂಪಾಯಿ ಏನಾಗ್ತದಪ್ಪ ಅಂದ್ರೆ ಸರಳ ಬಡ್ಡಿ ಆಗ್ತದೆ. ಆಪ್ಷನ್ಸ್ ಎರಡು ಇದಕ್ಕೆ ಸರಿ ಉತ್ತರ ಆಗ್ತದೆ. ಇದು ಸೂತ್ರ. ಎಲ್ಲಿಕಪ್ಪ ಅಂದ್ರೆ ಎಂಟು ಸಾವಿರ ರೂಪಾಯಿ ಐತೆ, ಹೌದಾ? ಈ ಎಂಟು ಸಾವಿರ ರೂಪಾಯಿಕ ಹಾಂ ಎಂಟು ಸಾವಿರ ರೂಪಾಯಿಕ ನೀವೇನು ಮಾಡಬೇಕಪ್ಪ ಅಂದ್ರೆ ಎಷ್ಟು ಪರ್ಸೆಂಟೇಜ್ ಕೇಳೋಣ? ಹನ್ನೆರಡು ಪರ್ಸೆಂಟೇಜ್ ಕೇಳೋಣ. ಹನ್ನೆರಡು ಪರ್ಸೆಂಟೇಜ್ ಬೈ ಲೆಕ್ಕ ಸ್ಪೀಡಾಗಿ ಪರ್ಸೆಂಟೇಜ್ ಚಾಪ್ಟರ್ ನೋಡಿದವ್ರಿಗೆ ಸ್ಪೀಡಾಗಿ ಬಡ್ ಮಾಡ್ಬೋದು ಇದನ್ನ. ಹತ್ತು ಪರ್ಸೆಂಟೇಜ್ ಅಂದ್ರೆ ಒಂದು ಸೊನ್ನೆ ತೆಗಿಬೇಕು. ಹತ್ತು ಪರ್ಸೆಂಟೇಜ್ ಅಂದ್ರೆ ಎಂಟುನೂರು ಆಯಿತು. ಮ್ಯಾಗಿಂದ ಎರಡು ಪರ್ಸೆಂಟೇಜ್ ಕಂಡು ಹಿಡಿಬೇಕಿನ, ಹೌದಾ? ಒನ್ ಪರ್ಸೆಂಟೇಜ್ ಅಂದ್ರೆ ಎಂಬತ್ತಾಯ್ತು, ಎರಡು ಪರ್ಸೆಂಟೇಜ್ ಅಂದ್ರೆ ಎಂಬತ್ತು ಡಬಲ್ ನೂರ ಅರವತ್ತು. ಹಾಗಾದ್ರೆ ಹತ್ತು ಪರ್ಸೆಂಟೇಜ್ ಎಂಟುನೂರು ಇತ್ತು, ಎರಡು ಪರ್ಸೆಂಟೇಜ್ ನೂರ ಅರವತ್ತಾಯ್ತು. ಎರಡು ಕೂಡಿಸಿದ್ರೆ ಎಂಟುನೂರು ಪ್ಲಸ್ ನೂರ ಅರವತ್ತು ಕೂಡಿಸಿದಾಗ ಒಂಬೈನೂರ ಅರವತ್ತಾಯ್ತು. ಇದು ಒಂದು ವರ್ಷಕ್ಕಾಯ್ತು, ಹೌದಾ? ಅವ್ರು ಕೇಳಿದ್ದು ಹದಿನೆಂಟು ತಿಂಗಳು ಕೇಳ. ಹದಿನೆಂಟು ತಿಂಗಳುಗಳನ್ನು ನಾವು ಹೆಂಗೆ ಬರ್ಕೋಬೋದು? ಹನ್ನೆರಡು ತಿಂಗಳಂದ್ರೆ ಒಂದು ವರ್ಷ ಪ್ಲಸ್ ಆರು ತಿಂಗಳು ಅಂದರೆ ಒಂದು ವರ್ಷ ಮ್ಯಾಗ ಅರ್ಧ ವರ್ಷ. ಒಂದು ವರ್ಷಕ್ಕೆ ಒಂಬೈನೂರ ಅರವತ್ತಾಯ್ತು. ಇದು ಒಂದು ವರ್ಷಕ್ಕೆ ಕಂಡು ಹಿಡ್ಕೊಂಡಿವಿ. ಇನ್ನು ಅರ್ಧ ವರ್ಷಕ್ಕೆ ಈ ಒಂಬೈನೂರ ಅರವತ್ತಕ್ಕೆ ಅರ್ಧ, ಒಂಬೈನೂರ ಅರವತ್ತರ ಅರ್ಧ ತೊಂಬ ತೊಂಬತ್ತಾರರ ಅರ್ಧ ಎಷ್ಟಪ್ಪ ಅಂದ್ರೆ ನಲವತ್ತೆಂಟು. ಇದೊಂದು ಸೊನ್ನೆ ಇದೆ ಸೊನ್ನೆ. ಅಂದ್ರೆ ಇದು ಒಂದು ವರ್ಷದ ಬಡ್ಡಿ, ಇದು ಅರ್ಧ ವರ್ಷದ ಬಡ್ಡಿ. ಎರಡು ಕೂಡಿಸ್ಬಿಡ್ರಿ. ಜೀರೋ ಜೀರೋ ಎಂಟು ಆರು ಹದಿನಾಲ್ಕು, ಒಂಬತ್ತು ಒಂದು ಹತ್ತು ಒಂದು ನಾಲ್ಕು ಹದಿನಾಲ್ಕು, ಹದಿನಾಲ್ಕು ನೂರ ನಲ್ವತ್ತು ರೂಪಾಯಿ. ನೀವು ಬಾಯಿ ಲೆಕ್ಕ ಮಾಡಿದ್ರು ಕೂಡ ಈ ಥರ ಮಾಡಿ ಹೇಳ್ತಿರ್ತಿರ್ತಾರೆ. ಈ ಥರ ಕ್ವಶನ್ಸ್ಗಳು ಇಂಟ್ರೆಸ್ಟ್ ಅನಿಸ್ತದಪ್ಪ ಅಂದ್ರೆ ಪೇಜ್ನ ಫಾಲೋ ಮಾಡಿಕೊಡ್ರಿ. ಸಾಕಷ್ಟು ಕ್ವಶನ್ಸ್ಗಳನ್ನು ಹೇಳಿದ್ದೀನಿ. ಇಲ್ಲಿ ಅನುಪಾತ ಮತ್ತು ಸಮಾನುಪಾತದ ಮೇಲೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ ನೋಡ್ರಿ. ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ. ಒಂದು ಬ್ಯಾಗ್ನಲ್ಲಿ ರೂಪಾಯಿ ಐದು ರೂಪಾಯಿ, ಹತ್ತು ರೂಪಾಯಿ ಮತ್ತು ಇಪ್ಪತ್ತು ರೂಪಾಯಿ ಮೌಲ್ಯದ ನಾಣ್ಯಗಳಿವೆ.
ಬ್ಯಾಗ್ನಲ್ಲಿರುವ ಒಟ್ಟು ನಾಣ್ಯಗಳ ಸಂಖ್ಯೆ ಎರಡು ನೂರ ನಲವತ್ತು ರೂಪಾಯಿ. ಟೋಟಲ್ ಒಟ್ಟು ನಾಣ್ಯಗಳ ಸಂಖ್ಯೆ ಎಷ್ಟದಪ್ಪ ಅಂದ್ರೆ ಎರಡು ನೂರ ನಲವತ್ತು ನಾಣ್ಯಗಳದಾವ. ಅದ್ರಾಗ ಐದು ರೂಪಾಯಿದು, ಹತ್ತು ರೂಪಾಯಿದು ಮತ್ತು ಇಪ್ಪತ್ತು ರೂಪಾಯಿ ಕೂಡ ನಾಣ್ಯಗಳು ಕಂಡು ಬರ್ತವೆ. ಹಾಗಾದ್ರೆ ಅವಕ್ಕೂ ಅನುಪಾತ ಕೊಟ್ಟಾನ. ಐದು ರೂಪಾಯಿದು ಎಷ್ಟಪ್ಪ ಅಂದ್ರೆ ಎರಡು, ಹತ್ತು ರೂಪಾಯಿದು ಮೂರು ಮತ್ತು ಇಪ್ಪತ್ತು ರೂಪಾಯಿದು ಐದು ಅನುಪಾತದಲ್ಲಿವೆ. ಹಾಗಾದ್ರೆ ಬ್ಯಾಗ್ನಲ್ಲಿ ಎರಡು ನೂರ ನಲವತ್ತು ನಾಣ್ಯಗಳಿದ್ದಪ್ಪ ಅಂದ್ರೆ ಹಾಗಾದ್ರೆ ಅದರ ಒಟ್ಟು ಹಣ ಎಷ್ಟು, ಅಮೌಂಟ್ ಎಷ್ಟಾಗ್ತದೆ ಅಂತ ಕ್ವಶನ್ಸ್ನ ಕೇಳ್ಯಾರ. ಅವಾಗ ಭಾಳ ಸಿಂಪಲ್ ಆಗಿ ಏನೇನು ಬಿಡಿಸ್ಕೊಂಬಿಡಕಪ್ಪ ಅಂದ್ರೆ ಐದು ರೂಪಾಯಿದು ನಾಣ್ಯಗಳಿದಾವೆ, ಐದು ರೂಪಾಯಿದು ಇದಾವೆ. ನೆಕ್ಸ್ಟ್ ಇಲ್ಲಿ ಬ್ಲಾಕ್ ಬರ್ಬಿಡ್ತು ನೋಡ್ರಿ, ಹತ್ತು ರೂಪಾಯಿದು ಇದಾವೆ ಮತ್ತು ಇಪ್ಪತ್ತು ರೂಪಾಯಿ ಮೌಲ್ಯದ ನಾಣ್ಯಗಳಿವೆ. ಅವಕ್ಕೂ ಅನುಪಾತ ಕೊಟ್ಟಾನ. ಎಷ್ಟು ಕೊಟ್ಟಾನಪ್ಪ ಅಂದ್ರೆ ಎರಡು, ಐದು ರೂಪಾಯಿದು ಎರಡು ಐತಿ, ಹತ್ತು ರೂಪಾಯಿದು ಎಷ್ಟು ಅದಪ್ಪ ಅಂದ್ರೆ ಮೂರು ಅದಾವು ಅನುಪಾತ. ನೆಕ್ಸ್ಟ್ ಇಪ್ಪತ್ತು ರೂಪಾಯಿದು ಎಷ್ಟು ಅದಪ್ಪ ಅಂದ್ರೆ ಐದು ಐತಿ. ಇಷ್ಟು ಬರ್ಕೊಂಡಾದ್ಮೇಲೆ ಬೆಲೆಗಳು ಎಷ್ಟೆಷ್ಟು ಅದ ನೋಡ್ರಿ. ಇವು ಐದು ರೂಪಾಯಿದು ನಾಣ್ಯಗಳು. ಹಾಗಾದರೆ ಇಲ್ಲಿ ಇವು ನಾಣ್ಯಗಳ ಅನು ಇದು ನಾಣ್ಯಗಳ ಅನುಪಾತ, ಇದು ನಾಣ್ಯಗಳ ಅನುಪಾತ. ಈ ಸದ್ ಬೆಲೆ ಬೆಲೆ ಎಷ್ಟಾಗ್ತದ ಅಂತೇಳಿ ನೋಡ್ಕೋತ ಬರ್ರಿ. ಐದು ರೂಪಾಯಿದು ನಾಣ್ಯಗಳು ಎರಡಿದ್ದು ಅಂತಕೋ ಬೆಲೆ ಎಷ್ಟಾಗ್ತದೆ ನೋಡ್ರಿ, ಹತ್ತು ರೂಪಾಯಿ ಆಯಿತು. ಐದು ರೂಪಾಯಿದು ಅದಾವತ್ತ ಎರಡು ಕಾಯಿನ್ಗಳಿದ್ದಪ್ಪ ಅಂದ್ರೆ ಹತ್ತು ರೂಪಾಯಿ ಆಗ್ತೈತಿಲ್ಲ. ಇನ್ನು ಹತ್ತು ರೂಪಾಯಿ ನಾಣ್ಯಗಳು ಮೂರು ಕಾಯಿನ್ಗಳಿದ್ದಪ್ಪ ಅಂದ್ರೆ ಬೆಲೆ ಎಷ್ಟಾಗ್ತದ, ಮೂವತ್ತು ರೂಪಾಯಿ ಆಗ್ತದ. ಸಿಂಪಲ್ ಆಗಿ ಇಪ್ಪತ್ತು ರೂಪಾಯಿದು ಐದು ಇದ್ದಪ್ಪ ಅಂದ್ರೆ ಇಪ್ಪತ್ತು ರೂಪಾಯಿ ಕಾಯಿನ ಐದು ಇದ್ದಪ್ಪ ಅಂದ್ರೆ ಬೆಲೆ ಎಷ್ಟಾಗ್ತದ, ಇಪ್ಪತ್ತೈದು ನೂರು ರೂಪಾಯಿ ಆಯ್ತು. ಹೌದಾ? ನಮ್ಗೆ ನಾಣ್ಯಗಳ ಸಂಖ್ಯೆ ಎಷ್ಟಂತ ಕೊಟ್ಟಾರ, ಎರಡು ನೂರ ನಲ್ವತ್ತು ಕೊಟ್ಟಾರ. ನಾಣ್ಯಗಳ ಅನುಪಾತ ಇಲ್ಲಿದಾವ. ಹಾಗಾದ್ರೆ ಅನುಪಾತದಾಗ ನಾಣ್ಯಗಳ ಅನುಪಾತ ಎಷ್ಟಾಯ್ತು ನೋಡ್ರಿ, ಐದು ಮೂರು ಎಂಟು, ಎಂಟು ಎರಡು ಹತ್ತು. ಈ ಹತ್ತು ಅನುಪಾತ ಅಂದ್ರೆ ಎರಡು ನೂರ ನಲವತ್ತು ನಾಣ್ಯಗಳು. ಹೌದಾ? ನಮ್ಗೆ ಒಟ್ಟು ಹಣ ಕೇಳ್ಯಾರ ಅಂದ್ರೆ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕು. ಹಾಗಾದ್ರೆ ಬೆಲೆ ಬೆಲೆ ಕೂಡಿಸಿ ಎಷ್ಟಾಯ್ತು ನೋಡ್ರಿ, ನೂರು, ಒಂದು ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು ಒಂದು ಹತ್ತು, ಒಂದು ನೂರ ನಲವತ್ತು. ಈ ಒಂದು ನೂರ ನಲವತ್ತು ಅಂದ್ರೆ ಎಷ್ಟು ಅಂತ ಕಂಡುಹಿಡಿದ್ರೆ ಅದೇ ಬೆಲೆ ಆಗಿರ್ತದೆ. ಈಗ ಇದೊಂದು ಜೀರೋ ಇದೊಂದು ಜೀರೋ ತೆಗೀರಿ. ಒಂದು ಇಂಟು ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕು ಮ್ಯಾಚ್ ಹಾಕದ. ಒಂದು ಇಪ್ಪತ್ನಾಲ್ಕಲೆ ಇಪ್ಪತ್ನಾಲ್ಕು. ಹಾಗಾದ್ರೆ ಇಲ್ಲಿ ಇಪ್ಪತ್ನಾಲ್ಕರಲ್ಲೇ ಮ್ಯಾಚ್ ಆತಂದ್ರೆ ಇಲ್ಲಿ ಕೂಡ ಇಪ್ಪತ್ನಾಲ್ಕರಲ್ಲೇ. ಹೌದಾ? ಹಾಗಾದ್ರೆ ನೀವು ಹದಿನಾಲ್ಕರ ಮಗ್ಗಿ ಇಪ್ಪತ್ನಾಲ್ಕರ ಮಗ್ಗಿಲ್ಲೇ ಮಾಡಿಬಿಡ್ರಿ. ಇಪ್ಪತ್ನಾಲ್ಕು ಜೀರೋಲೆ ಜೀರೋ, ಇಪ್ಪತ್ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ತೊಂಬತ್ತ ಆರು, ಆರು ಅಷ್ಟೇ ಇರಲಿ. ಇಪ್ಪತ್ನಾಲ್ಕು ಒಂದಲೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ತೊಂಬತ್ತಾರು ಅಂತ ಹೇಳಿದ್ದೇವೆ ನಾವು ಅಲ್ಲಿ. ಹೌದಾ? ಇಪ್ಪತ್ನಾಲ್ಕಕ್ಕೆ ಒಂದು ಆರು ಸೇರಿಸ್ರಿ, ಮೂವತ್ತಾಯ್ತು. ಮ್ಯಾಗಿನ ಮೂರು, ಮೂವತ್ತ ಮೂರು, ಮೂರು ಸಾವಿರದ ಮುನ್ನೂರ ಅರವತ್ತಾಯ್ತು. ಹಾಗಾದರೆ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಸಿಂಪಲ್ ಆಗಿ ಈ ಥರ ಕ್ವಶನ್ಸ್ನ ಕೇಳ್ತಿರ್ತಾನೆ, ಇವನ್ನ ಈ ಥರ ಬಿಡಿಸ್ಕೋಬೇಕು. ಪೇಜ್ನ ಮತ್ತು ಚಾನಲ್ನ ನೋಡ್ತಿದ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.